ಬೆನ್ನತ್ತಿಕೊಂಡೇ ಬಂದಿದ್ದಾನೆ ಹಿಮವಂತ. ಪ್ರಾರ್ಥನಾಳಿಗೆ ಅದು ಗೊತ್ತಿಲ್ಲ. ಆದರೆ ಸಂಜೆ ಕಾಲೇಜ್ ಮುಗಿಸಿ ಹಾಸ್ಟೆಲ್ಗೆ ಬಂದು ಸ್ನಾನ ಮಾಡಿದವಳಿಗೆ ತನ್ನ ಮನಸ್ಸು ಎಂದಿನಂತೆ ಇಲ್ಲ ಎಂಬುದು ಖಚಿತವಾಗಿ ಹೋಗಿತ್ತು. ಬೆಳಗ್ಗೆ ಶಿವಮೊಗ್ಗದಲ್ಲಿ ದೇಬುವಿನ ಕಾರಿನ ಒಳಕ್ಕೆ ಕಾಲಿಟ್ಟಾಗಿನಿಂದಲೂ ಒಂದೇ ತಳಮಳ, ಏನೋ ಸಂಕಟ ಸಂಕಟ, ಅವ್ಯಕ್ತ ಭಯ. ಹಿಮವಂತನೇನಾದರೂ ಥಟ್ಟನೆ ಎದುರಾಗ್ಬಿಟ್ರೆ ಅವನು ಕೇಳಿದಿದ್ದರೂ ತಾನಾಗಿಯೇ ಎಲ್ಲವನ್ನೂ ಹೇಳ್ಕೊಂಡು ಗೊಳೋ ಅಂತ ಅತ್ತು ಅವನ ಕಾಲಿಗೆ ಬಿದ್ದು ನನ್ನನ್ನ ಕ್ಷಮಿಸ್ಬೇಡ, ಕೊಂದುಬಿಡು ದೇವರೇ ಅಂತ ಬೇಡ್ಕೊಂಡು ಬಿಡ್ತಾ ಇದ್ನೇನೋ ಅಂತ ಅನ್ನಿಸ್ತಾ ಇತ್ತು. ಹಾಗಾದ್ರೂ ಆಗಿ ಹೋಗಿದ್ರೆ ಚೆನ್ನಾಗಿತ್ತು. ಶಿವಮೊಗ್ಗೆಯಲ್ಲಿ ತನ್ನನ್ನು ನೋಡಿದ, ತನ್ನ ವರ್ತನೆಯನ್ನು ಗಮನಿಸಿದ ಹಿಮುಗೆ ಕೊಂಚವಾದರೂ ಅನುಮಾನ ಬರಬೇಕಾಗಿತ್ತು. ನಿಜ ಹೇಳು ಪ್ರಾರ್ಥನಾ, ನಿನ್ನಲ್ಲಿ ಏನೋ ಬದಲಾವಣೆ ಆಗ್ತಾ ಇದೆ, ಯಾವುದನ್ನೋ ಮುಚ್ಚಿಡ್ತಾ ಇದೀಯ, ನಿನ್ನ ದೇವರಿಗೆ ಮೋಸ ಆಗ್ತಿಲ್ಲ ತಾನೆ ಅಂತ ಅವನು ಎದುರಿಗೆ ನಿಲ್ಲಿಸ್ಕೊಂಡು ಕೇಳ್ಬಿಟ್ಟಿದ್ರೆ ಚೆನ್ನಾಗಿತ್ತು. ನಡೆದದನ್ನೆಲ್ಲ ಒಪ್ಕೊಂಡು, ತಪ್ಪಾಯ್ತು ಹಿಮು, ನಾನು ನಿನ್ನಷ್ಟು ದೊಡ್ಡ ವ್ಯಕ್ತಿತ್ವದವಳಲ್ಲ, ದೇವರನ್ನ ನಾನು ಪೂಜಿಸಬಲ್ಲೆನೆ ಹೊರತು ಪ್ರೀತಿಸಲಾರೆ, ನನ್ನನ್ನ ದೇಬುವಿನ ತೆಕ್ಕೆಗೆ ಬಿಟ್ಬಿಡು ಅಂತ ಭೋರ್ಗರೆದು ಕಿರಿಚಿ ಅತ್ತು ಬಿಡಬಹುದಾಗಿತ್ತು. ಆದ್ರೆ ಹಿಮು ಕೇಳಲಿಲ್ಲ. ಅವನಿಗೆ ತನ್ನಿಂದ ಮೋಸ ಆಗ್ತಿದೆ, ತಾನು ಕ್ರಮೇಣ ಒಂದೊಂದೇ ಹೆಜ್ಜೆ ಹಿಂದಕ್ಕೆ ಸರಿತಾ ಇದ್ದಾಳೆ ಎಂಬುದಕ್ಕೆ ಸಂಬಂಧಿಸಿದಂತೆ ಎಲ್ಲ ತರಹದ ಸೂಚನೆಗಳನ್ನು ನೀಡಿದಾಗಿಯೂ ಹಿಮವಂತನ ಅಮಾಯಕ ಮನಸ್ಸು ತನ್ನನ್ನ ಶಂಕಿಸಲೇ ಇಲ್ಲ. ನನ್ನ ಪ್ರಾರ್ಥನಾ ಯಾವತ್ತಿಗೂ ಸುಳ್ಳು ಹೇಳಲಾರಳು ಎಂಬ ದಿವ್ಯವಾದ ನಂಬಿಕೆಯೊಂದಿಗೆ ವರ್ತಿಸಿದ. ತೀರಾ ಬಸ್ಸಿನ ಪಕ್ಕದಲ್ಲಿ ನಿಂತು ಹಿಮವಂತ ಮಾತನಾಡ್ತಾ ಇದ್ರೆ, ಇಷ್ಟು ಒಳ್ಳೆಯ ಮನುಷ್ಯನಿಗೆ ಮೋಸ ಮಾಡುವ ಬದಲು ಹಿಮವಂತ ತನಗೆ ಪರಿಚಯವಾಗದೇ ಇದ್ರೇನೆ ಒಳ್ಳೇದಾಗ್ತಾ ಇತ್ತೇನೋ ಅಂತ ಅನ್ನಿಸ್ಬಿಡ್ತು. ಸ್ನಾನ ಮುಗಿಸಿ ಒಗೆದ ಸೀರೆ ಉಟ್ಕೊಂಡು ಸರಸರನೆ ಅಂಗಳಕ್ಕೆ ಬಂದವಳು ದೂರದಲ್ಲಿ ಬರ್ತಾ ಇದ್ದ ದೇಬುವಿನ ಮರ್ಸಿಡೀಸ್ ಕಣ್ಣಿಗೆ ಬೀಳುತ್ತಲೇ ತಟಸ್ಥಳಾಗಿ ನಿಂತಳು. ಬರ್ಲಿ ದೇಬು, ಇವತ್ತು ಕಟ್ಟ ಕಡೆಯ ಬಾರಿಗೆ ಅವನ ಕಾರ್ ಹತ್ತಲಿದ್ದೇನೆ, ಕೊನೆಯ ಮಾತು ಹೇಳಿಬಿಡಲಿದ್ದೇನೆ. ಇನ್ನು ಇದೆಲ್ಲ ಸಾಕು ಸಾಕು. ನಿನ್ನೆಡೆಗೆ ಏನಿದ್ರೂ ಕ್ಷಣಿಕ ಆಕರ್ಷಣೆ ಮಿತ್ರ. ನಿನ್ನಂಥವನನ್ನ ಇಷ್ಟಪಡಬಹುದು, ಪ್ರೀತಿಸಲೂಬಹುದು, ಆದರೆ ಶಾಶ್ವತವಾಗಿ ನಿನ್ನಂಥವನೊಂದಿಗೆ ಬದುಕಿರಲು ಸಾಧ್ಯವಿಲ್ಲ. ಅದರಲ್ಲೂ ಹಿಮವಂತನಂತಹ ಪರ್ವತದ ನೆರಳಲ್ಲಿ ಇದ್ದು ಬಂದವಳಿಗೆ. ನನ್ನ ದೇವರಲ್ಲಿಗೆ ನಾನು ಹಿಂತಿರುಗ್ತೀನಿ. ಸಂತೋಷವೋ ಬಡತನವೋ ನಿರಾಸೆಯೋ ಭಗ್ನ ಜೀವಿತವೋ ಯಾವುದೇ ಆದರೂ ಅದು ಹಿಮವಂತನೊಂದಿಗೇ ಆಗಲಿ, ನನಗೆ ಅದೇ ಸಮ್ಮತ. ಅವನಿಗಿಲ್ಲದ ಸಂಪತ್ತು ಸಂತೋಷ ನನಗೆ ಬೇಡವೇ ಬೇಡ ದೇಬ್ಬಾಬು. ನಿಮಗಿವತ್ತು ಆಖೈರು ವಿದಾಯ. ನಾಳೆಯಿಂದ ಕೇವಲ ಗೆಳೆಯರಾಗಿರೋಣ. Good bye.
ಅವನ ಕಾರ್ ಹತ್ತಿ ಕುಳಿತ ಎಷ್ಟೋ ಹೊತ್ತಿನ ನಂತರವೂ ಪ್ರಾರ್ಥನಾಳ ಮನಸ್ಸು ಹುಯ್ದಾಡುತ್ತಲೇ ಇತ್ತು. ಮೋಸ ಮಾಡುವ ಪ್ರತಿ ಹುಡುಗಿಯ ಆಂತರ್ಯವೂ ಹೀಗೆ ತೊಳಲುತ್ತದ ಗೊತ್ತಿಲ್ಲ. ತೀರಾ ಬೇಕು ಅನ್ಸಿದ್ರೆ ಹುಡುಗನೊಬ್ಬನ ಸಾಂಗತ್ಯ ಇಟ್ಕೊಂಡ್ಬಿಡು, ಸುಮ್ಮನೆ ಹಿಮವಂತನನ್ನ ನೆನಪಿಸ್ಕೊಂಡು ಕೊರಗಬೇಡ ಅಂತ ಇದ್ದಳು ಊರ್ಮಿಳ. ಒಂದು ಕಾಲಕ್ಕೆ ಊರ್ಮಿಳೆಯ ಮನಸ್ಥಿತಿ ಮತ್ತು ಸಿದ್ಧಾಂತಗಳೆರಡೂ ಹಾಗೇ ಇದ್ವು. ಪ್ರೀತಿ ಪ್ರೇಮ ಅನ್ನೋದೆಲ್ಲ ಸುಳ್ಳು, ಮನಸ್ಸಿನ ಮಾತು ಕೇಳಬೇಕು, ಅನಸದ್ ಮಾಡಬೇಕು ಅಂತ ಎಲ್ಲ ಅನಿಸಿಕೆಗಳ ಪರಮಾವಧಿ ಅಂದ್ರೆ ಕಸೂತಿ ಕಾವೇರಮ್ಮನ ಮನೆಯಲ್ಲಿ ಸೂಳೆಯಾಗಿ ಒಂದಷ್ಟು ದಿನ ಜೀವಿಸಿಬಿಡಬೇಕು. ನಿಜಕ್ಕೂ ಅದು ನಿನ್ನಿಂದ ಸಾಧ್ಯವಾಗ್ತಾ ಇತ್ತ ದೀದಿ? ಮಡಿಕೇರಿಯ ಹುಡುಗನಿಂದ ತಿರಸ್ಕೃತಳಾಗಿ ವಂಚಿತಳಾಗಿ ವಾಪಸ್ ಬಂದ ಮೇಲೆ ಕೂಡ ಮತ್ತೊಬ್ಬ ಹುಡುಗನೊಂದಿಗೆ ನೆಮ್ಮದಿಯಾಗಿ ಹೆಗಲು ಬೆಸೆದು ನಿಲ್ಲಲು ನಿನಗೆ ಯಾವತ್ತಾದರೂ ಸಾಧ್ಯವಿತ್ತ? ಅಷ್ಟೊಂದು ಭಾಷೆ, ಪ್ರಮಾಣ, ಕನಸು, ಕನವರಿಕೆ ಅದಲು ಬದಲು ಮಾಡಿಕೊಂಡು ದೇಹದ ಆಸೆಗಳನ್ನೆಲ್ಲ ಸಂಯಮದ ಮುಷ್ಟಿಗೆ ತಂದಿಟ್ಕೊಂಡು ಯಾವುದೋ ಶುಭಗಳಿಗೆಗೆ ಕಾಯುತ್ತಾ ಆಕಾಶದಲ್ಲಿನ ನಕ್ಷತ್ರ ನೋಡುತ್ತಾ ಮಲಗಿರ್ತಾ ಇದ್ವಲ್ಲ ನಾನು ಹಿಮು. ಈಗ ಕಾರ್ನಲ್ಲಿ ದೇಬುವಿನ ಎದೆಗೊರಗಿ ಕುಳಿತಾಗ ನನಗೆ ಆಗುವಂಥದ್ದೇ ಸಂಕಟ ನಿನಗೂ ಆಗ್ತಾ ಇತ್ತ? ಹೀಗೆ ವಂಚನೆ ಮಾಡುವ ಎಲ್ಲ ಹುಡುಗಿಯರಿಗೂ ಅಂಥದ್ದೇ ಸಂಕಟವಾಗುತ್ತಾ? ಅದನ್ನೆಲ್ಲ ನುಂಗಿಕೊಂಡು ಮತ್ತೊಬ್ಬನಲ್ಲಿ ಲೀನವಾಗಿ ಹೋಗುವ ವಿದ್ಯೆಯನ್ನ ಅವರಿಗೆ ಯಾರು ಹೇಳ್ಕೊಡ್ತಾರೆ ಊರ್ಮಿಳ? ವಂಚನೆ ಮಾಡಿ ಬಂದ ಮುಖಗಳಲ್ಲಿ ಒಂದು ಪೈಶಾಚಿಕ ತೃಪ್ತಿ ಇರ್ತದಲ್ಲ, ಅದನ್ನ ಅನುಭವಿಸೋದಕ್ಕೆ ಮುಂಚೆ ಆತ್ಮಸಾಕ್ಷಿ ಅನ್ನೋದನ್ನ ಪೂರ್ತಿಯಾಗಿ ಕೊಂದ್ಕೊಂಡೇ ಹೊರಟಿರ್ತಾರಾ? ನನಗೆ ವಿವರಿಸಿ ಹೇಳು ದೀದಿ, ನಾನು ದೇಬುವಿನ ಕಾರ್ ಹತ್ತಿದ್ದು ಅಂಥ ಆತ್ಮಸಾಕ್ಷಿಯನ್ನ ಕೊಂದುಕೊಂಡ ನಂತರವೇನ? ಇವತ್ತು ರಾತ್ರಿ ಊರ್ಮಿಳೆಯನ್ನ ಹಾಗೆಲ್ಲ ಕೇಳಬೇಕು ಅಂತ ಅಂದ್ಕೊಂಡ್ಲು. ತನ್ನ ಮನಸ್ಸನ್ನ ಒಂದು ಸ್ಥಿಮಿತಕ್ಕೆ ತಂದುಕೊಳ್ಳದೆ ಹೋದ್ರೆ ಈ MBBS ಯಾವತ್ತಿಗೂ ಮುಗಿಯಲಾರದು. ಇವತ್ತು ಎರಡರಲ್ಲಿ ಒಂದು ಬಗೆಹರಿದು ಹೋಗಬೇಕು. ದೇಬುವಿನೊಂದಿಗೆ ಬಾಂಧವ್ಯಕ್ಕೆ ಇನ್ನೂ ಎಳಸುತನವಿದೆ. ಇವತ್ತೇ ಕೊಂದುಕೊಂಡರೆ ಚಿಕ್ಕದೊಂದು ಕಲೆಯೂ ಉಳಿಯದಂತೆ ಸತ್ತೋಗ್ಬಿಡುತ್ತೆ. ಆದರೆ ಹಿಮವಂತನಿಗೆ ಮಾಡಿದ ಮೋಸವನ್ನ ಯಾವತ್ತೂ ತನ್ನಿಂದ ದಕ್ಕಿಸಿಕೊಳ್ಳುವುದು ಆಗಲಾರದು. ಅರ್ಥ ಮಾಡ್ಕೋ ದೇಬು, ನೀನೊಬ್ಬ ಫ್ಲರ್ಟ್ ಅನ್ನೋ ಕಾರಣಕ್ಕೆ ನಾನು ತಿರಸ್ಕರಿಸ್ತಾ ಇಲ್ಲ. ನಿನ್ನ ಪ್ರೀತಿಯ ತೀವ್ರತೆಯನ್ನ ಅನುಮಾನಿಸ್ತಾ ಇಲ್ಲ. ನಿನ್ನ ಮಾತು, ನೇರವಂತಿಕೆ, ಬುದ್ಧಿವಂತಿಕೆ, ರೂಪ ಎಲ್ಲವೂ ನನಗಿಷ್ಟ. ಜೊತೆಗೆ ಬಾಳಿದ್ರೆ ತುಂಬಾ ಸುಖವಾಗಿ, ನೆಮ್ಮದಿಯಾಗಿ, ದೊಡ್ಡ ಯಶಸ್ವಿ ಡಾಕ್ಟರನ ಹೆಂಡತಿಯಾಗಿ ಬಾಳ್ತೀನಿ ಅನ್ನೋ ವಿಶ್ವಾಸ ಕೂಡ ನನಗಿದೆ. ಆದರೆ ದೇಬ್ಬಾಬು, ಹಿಮವಂತನ ಅಮಾಯಕ ಪ್ರೀತಿಗೆ ಮಾಡ್ತಾ ಇರುವ ವಂಚನೆಯಿಂದ ನನ್ನಿಂದ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಅದು ನನ್ನನ್ನು ಕಟ್ಟ ಕಡೆಯ ದಿನದ ತನಕ ಕಾಡುತ್ತದೆ. ನೀನು ಕೊಡುವ ಎಲ್ಲ ಸಂತೋಷಗಳ ನಡುವೆಯೂ ಬದುಕು ದುರ್ಭರವಾಗಿಬಿಡುತ್ತದೆ.
ಬೇಡ ದೇಬು, ನಿನಗೆ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ, ನನಗಿಂತ ಚೆಲುವೆ. ಅವಳಿಗೆ ನನಗಿರುವಂತಹ ಇತಿಹಾಸ ಇರೋದಿಲ್ಲ. ಅವಳ ಬೆನ್ನ ಹಿಂದೆ ಹಿಮವಂತನ ನೆರಳಿರೋದಿಲ್ಲ. ಅವಳು ಮುಕ್ತೆ, ಅವಳು ಏಕಶಿಲೆ. ಅವಳಿಗೆ ನೀನೇ ಸರ್ವಸ್ವ, ನೀನೇ ಮೊದಲು ಮತ್ತು ನೀನೇ ಆಖೈರು ಗಂಡಸು. ಅಂಥವಳನ್ನ ಮದುವೆ ಆಗು ದೇಬ್. ಇವತ್ತಿಗೆ ಇದೆಲ್ಲ ಮುಗ್ದೋಗ್ಲಿ, ನಾನು ನನ್ನ ದೇವರಲ್ಲಿಗೆ ಹಿಂತಿರುಗ್ಬಿಡ್ತೀನಿ. ಅಕಸ್ಮಾತ್ ಹಿಮವಂತ ಒಂದೇ ಒಂದ್ಸಲ ನನ್ನನ್ನು ಅನುಮಾನಿಸಿದ್ದಿದ್ರೆ, ಅಥವಾ ಒಂದೇ ಒಂದ್ಸಲ ನನ್ನನ್ನು ಈ ಬಗ್ಗೆ ನಿಲ್ಲಿಸಿ ಅನುಮಾನದ ದನಿಯಲ್ಲಿ ಪ್ರಶ್ನೆ ಕೇಳಿದಿದ್ರೆ, ಹೌದು, ದೇಬುವಿನೊಂದಿಗೆ ನನ್ನ ಬದುಕು ನಿಶ್ಚಯವಾಗಿ ಹೋಗಿದೆ ಅಂತ ಹೇಳಿ ಬಂದ್ಬಿಡ್ತಾ ಇದ್ದೆ. ಆದರೆ ದೇಬು ಅಷ್ಟೊಂದು ಪ್ರೀತಿಯಿಂದ, ತುಂಬು ನಂಬಿಕೆಯಿಂದ ನನ್ನನ್ನು ಪ್ರೀತಿಸ್ತಾ ಇರೋ ಹಿಮುಗೆ ನಾನು ಮೋಸ ಮಾಡಲಾರೆ. ಯಾವತ್ತಿಗೂ ನಿನ್ನದೊಂದು ಚಿತ್ರ ನನ್ನಲ್ಲಿ ಅಚ್ಚಳಿಯದೆ ಉಳಿದಿರುತ್ತದೆ. ಒಬ್ಬ ಒಳ್ಳೆ ಗೆಳೆಯನ ಚಿತ್ರ ಅದು. ಅಷ್ಟು ಸಾಕು. ಗುಡ್ ಬೈ ದೇಬು. ಹಾಗಂತ ಹೇಳ್ಬಿಡಲು ತೀರ್ಮಾನಿಸಿದ್ಲು ಪ್ರಾರ್ಥನಾ. ನಿಧಾನಗತಿಯಲ್ಲಿ ಸಾಗ್ತಾ ಇದ್ದ ಮರ್ಸಿಡೀಸ್ ರಾಮ್ ಅಂಡ್ ಕೋ ಸರ್ಕಲ್ನಿಂದ ನಗರದ ಒಳಬೀದಿಗಳಿಗೆ ಪ್ರವೇಶಿಸಲು ಇನ್ನೇನು ತಿರುಗೋದ್ರಲ್ಲಿತ್ತು. ಅಷ್ಟರಲ್ಲಿ, ದೇಬ್ಬಾಬು, ಇವತ್ತು ಸಿಟಿ ಕಡೆಗೆ ಹೋಗೋದು ಬೇಡ, ಮನಸ್ಸು ಯಾಕೋ ಸರಿ ಇಲ್ಲ, ನಿಮ್ಮ ಹತ್ರ ಮಾತಾಡೋದಿದೆ, ಕಾರು ಬಾತಿ ಕಡೆಗೆ ತಿರುಗಿಸಿ, ವಾಪಸ್ ಬರೋದು ತಡವಾದರೂ ಚಿಂತೆ ಇಲ್ಲ ಅಂದ್ಬಿಟ್ಲು ಪ್ರಾರ್ಥನಾ. ಕಾರು ಡಾಬಾದ ದಿಕ್ಕಿಗೆ ನೆಗೆಯತೊಡಗಿತ್ತು. ಶಿವಮೊಗ್ಗದಲ್ಲಿ ಸಿಗ್ಲಿಲ್ಲ, ದಾರಿಯಲ್ಲೂ ಪ್ರೀತಿಯಿಂದ ಮಾತಾಡ್ಲಿಲ್ಲ, ಕಾರು ಹತ್ತಿ ಕೂಡುವ ಮುನ್ನ ಒಂದು ತಿಳಿ ನಗೆಯೂ ಇಲ್ಲ. ನಿನ್ನ ಮೇಲೆ ನಂಗೆ ಸಿಟ್ಟು ಬಂದಿದೆ ಪ್ರಾರ್ಥನಾ ಅಂತ ಅನ್ನೋಣ ಅಂದ್ಕೊಂಡವನು ಕಾರಿನ ರೆಕಾರ್ಡ್ನಲ್ಲಿ ಮೊಹಮ್ಮದ್ ರಫಿಯಾ ಜಂಗ್ಲಿ ಹಾಡು ಕೇಳಿ ಅದೇಕೋ ಪ್ರಾರ್ಥನಾಳ ಮೇಲಿನ ಮುನಿಸೆಲ್ಲ ಮರೆತು ಉಲ್ಲಸಿತನಾಗ್ಬಿಟ್ಟ. ಪಾಪ, ಅವಳಾದ್ರೂ ಏನ್ ಮಾಡಿಯಾಳು? ಇವತ್ತಿಗೂ ಹಿಮವಂತನ ಋಣದಲ್ಲಿದ್ದಾಳೆ. ಋಣ ಪ್ರೀತಿಯದಲ್ಲದಿರಬಹುದು, ಹಣದ ಋಣ ಕೂಡ ಋಣವೇ ತಾನೆ. ಅವನನ್ನ ಧಿಕ್ಕರಿಸಿ ಬರೋದು ಕಷ್ಟವೇ. ಶಿವಮೊಗ್ಗದಂಥ ಚಿಕ್ಕ ಊರಿನಲ್ಲಿ ತನ್ನನ್ನು ಹುಡುಕೊಂಡು ಜ್ಯುವೆಲ್ ರಾಕ್ ಹೋಟೆಲಿಗೆ ಬರೋದು ಸಾಧ್ಯವಿತ್ತ? ಇಷ್ಟಕ್ಕೂ ಹಿಮವಂತನನ್ನ ಕೊಡವುಕೊಂಡು ಇವಳು ಬರಬೇಕೆಂದಾದರೂ ತಾನು ಎಲ್ಲಿ ಬಯಸ್ತಾ ಇದ್ದೀನಿ? ಯಾವ ಹುಡುಗಿಯನ್ನೂ ತಾನು ಈ ತನಕ ಶಾಶ್ವತವಾಗಿ ಬಯಸಿಲ್ಲ. ಅವರವರ ಗೂಡಿನಲ್ಲಿ ಅವರಿದ್ರೇನೆ ಚಂದ. ಬೇಕಾದಾಗ ತಂದಿಟ್ಕೊಳ್ಳೋದಿದೆಯಲ್ಲ, ಅದೇ ಜಾಣ್ತನ. ಸಾಕು ಹೋಗು ಅಂದಾಗ ಪ್ರಾರ್ಥನಾಳಿಗಾದರೂ ಹಿಂತಿರುಗಲು ಒಬ್ಬ ಹಿಮವಂತ ಇರ್ಬೇಕಲ್ಲ. ಇರ್ಲಿ ಇರ್ಲಿ. ಇಷ್ಟಕ್ಕೂ ಇವಳನ್ನ ಹೀಗೆ ಹಾದಿ ತಪ್ಪಿಸಿ ತಾನು ಹೊಂದಲೇಬೇಕೆಂಬ ಹಠ ಕೂಡ ತನಗಿರ್ಲಿಲ್ಲ. ಇದ್ದುದೆಲ್ಲ ಒಂದೇ ಬಯಕೆ. ಎಷ್ಟೇ ಗಾಢವಾಗಿ ಪ್ರೀತಿಸಿದರೂ ಆ ಗಂಡಸಿನ ಪಾದಕ್ಕೆ ಹಣೆ ಇಟ್ಟು ನಮಸ್ಕರಿಸುವಂತಹ ಭಕ್ತಿ ಹೆಣ್ಣೊಬ್ಬಳಲ್ಲಿ ಹುಟ್ಟಲು ಸಾಧ್ಯವಾದರೆ ಅಂಥದ್ದೊಂದು ಭಕ್ತಿ ತನ್ನಡೆಗೆ ಹುಟ್ಲಿ. ಹಿಮವಂತನಿಗಿಂತ ತಾನು ಯಾವುದ್ರಲ್ಲಿ ಕಡಿಮೆ ಇದ್ದಾನೆ?
ತನ್ನೆಡೆಗೆ ಭಕ್ತಿ ಹುಟ್ಟದಿದ್ದರೆ ಬೇಡ, ಕಡೆ ಪಕ್ಷ ಹಿಮವಂತನ ಎಡೆಗಿನ ಭಕ್ತಿ ಅಷ್ಟಿಷ್ಟಾದರೂ ನಾಶವಾಗಲಿ. ನನಗೊತ್ತು ನಾನು ವಿಘ್ನ ಸಂತೋಷಿ. ಪ್ರಾರ್ಥನಾಳ ಜಾಗದಲ್ಲಿ ಯಾವ ಹುಡುಗಿ ಬಂದು ಕುಳಿತರೂ ಅಷ್ಟೇ, ವಿಘ್ನವಾಗುವ ತನಕ ಮಾತ್ರ ತನ್ನ ಪ್ರೀತಿ, ಆಸಕ್ತಿ, ಈ ಉತ್ಸಾಹ ಎಲ್ಲ ಜಾರಿಯಲ್ಲಿರುತ್ತದೆ. ಅದು ಈಡೇರ್ತೋ ಇವಳು ಓದಿ ಮುಗಿಸಿದ ಪುಸ್ತಕ, ಬಿಚ್ಚಿ ಹಾಕಿದ ಬಟ್ಟೆ, ಕೇಳಿ ಮುಗಿಸಿದ ಹಾಡು. ಒಂದು ಗರ್ಭಪಾತವಾದ ನಂತರ ಎಂಥ ಹುಡುಗಿಯೇ ಆದರೂ ಧರ್ಮಶಾಲೆ ಆಗಿಬಿಡ್ತಾಳೆ. ನನ್ನಂಥವನಿಗೆ ಧರ್ಮಶಾಲೆಗಳಲ್ಲಿ ಶಾಶ್ವತವಾಗಿ ಉಳಿಯುವ ಅಭ್ಯಾಸವಿಲ್ಲ. ಇನ್ನೇನು, ಪ್ರಾರ್ಥನಾಳ ಭಕ್ತಿ ಅರ್ಧಕ್ಕರ್ಧ ನಾಶವಾಗಿದೆ. ಕಡೆಯದೊಂದು ವಿಘ್ನ ಆಗಿ ಮುಗಿದು ಹೋಗಬೇಕು. ಆಮೇಲೆ ಕಾರು ಬದಲಾಯಿಸಬೇಕು. ಮನಸ್ಸಿನಲ್ಲೇ ಯೋಚನೆ ಮಾಡುತ್ತಾ ಹೊಸ ಸಿಗರೇಟಿಗೆ ಬೆಂಕಿ ಕೊಟ್ಟ. ಕಾರು ದಾವಣಗೆರೆಯ ಹೊರವಲಯಗಳನ್ನ ದಾಟಿತ್ತು. ಸುತ್ತಲೂ ಸಣ್ಣಗೆ ಕತ್ತಲು ಹನಿತಾ ಇತ್ತು. ದೇವ್ ಬಾಬು, ನನಗೆ ತುಂಬ ಮುಖ್ಯವಾದ ಸಂಗತಿಯೊಂದನ್ನ ಹೇಳ್ಕೋಬೇಕಾಗಿದೆ ಅಂದಳು ಪ್ರಾರ್ಥನಾ. ಇರು ಮಾರಾಯ್ತಿ, ನಿನಗೆ ಅದಕ್ಕಿಂತ ಮುಖ್ಯವಾದದ್ದು ಒಂದು ವಿಷಯ ಹೇಳೋದು ಮರ್ತೆ. ಬೆಳಗ್ಗೆ ನೀನು ಅರ್ಧ ದಾರಿಲಿ ಕಾರ್ ಇಳ್ಕೊಂಡು ಬಸ್ ಹತ್ಕೊಂಡು ಬಂದ್ಬಿಟ್ಟಲ್ಲ, ಒಳ್ಳೇದೇ ಆಯ್ತು. ಹೆಂಗಸರಿಗೆ ಅಪಾಯಗಳನ್ನ ಮುಂಚಿತವಾಗಿಯೇ ಊಹಿಸೋ ಶಕ್ತಿ ಇರುತ್ತೆ ಅಂತ ಕೇಳಿದ್ದೆ ಅಷ್ಟೇ, ಗ್ಯಾರಂಟಿ ಇರಲಿಲ್ಲ. ನಿನ್ನ ಬಸ್ ಹೋದ್ಮೇಲೆ ರಸ್ತೆ ಪಕ್ಕದ ಹೋಟೆಲಲ್ಲಿ ಟೀ ಕುಡಿಯೋಣ ಅಂತ ಅಂದ್ಕೊಂಡು ಕಾರ್ ನಿಲ್ಲಿಸ್ದೆ ನೋಡು, ಹಿಂದೆನೆ ಮೋಟರ್ ಸೈಕಲಲ್ಲಿ ಬಂದ್ಬಿಟ್ನಲ್ಲ ಆ ಮನುಷ್ಯ Himavanta. He was so wild. ನಿನ್ನ ಬೆನ್ನತ್ಕೊಂಡೇ ಬಂದಿದ್ದ ಅಂತ ಕಾಣತ್ತೆ. ಒಬ್ಬನೇ ಕೂತಿದ್ ನೋಡಿ ಡಿಸಪಾಯಿಂಟ್ ಆಗ್ಬಿಟ್ಟ. ಅರ್ಧ ಕಪ್ಪು ಟೀ ಕುಡೀರಿ ಅಂದ್ರೂ ಕುಡಿಲಿಲ್ಲ. ನಿಮ್ಮ ಕಾರ್ನಲ್ಲಿ ಪ್ರಾರ್ಥನಾ ಬರ್ಲಿಲ್ವಾ ಅಂತ ಕೇಳ್ದ. ನಾನ್ಸೆನ್ಸ್, ಅವಳು ಯಾಕೆ ಬರ್ತಾಳೆ ಅಂದ್ಬಿಟ್ಟೆ. ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದು ನಾನು ಹೀಗೆ ಫಾಲೋ ಮಾಡ್ಕೊಂಡು ಬಂದಿದ್ದೆ, ನಿಮ್ಮನ್ನ ಈ ವಿಷಯ ವಿಚಾರಿಸ್ದೆ ಅಂತ ಪ್ರಾರ್ಥನೆಗೆ ಹೇಳ್ಬೇಡಿ ಅಂತ ಅಂದವನೇ ಹೋಗ್ಬಿಟ್ಟ. ಎಂಥ ಸ್ಟುಪಿಡ್ ಫೆಲೋ ಮಾರಾಯ್ತಿ. ಹೇಗಾದರೂ ಅಷ್ಟೊಂದು ಗೌರವದಿಂದ ಕಾಣ್ತೀಯ ಅವನನ್ನ. ಸಾಯಂಕಾಲ ನೀನು ಸಿಕ್ಕ ಕೂಡಲೇ ಹೇಳ್ಬಿಡೋಣ ಅಂತ ಅಂದ್ಕೊಂಡೆ, ಆದರೆ ನಿನ್ನ ಮೌನ ಮತ್ತು ಮುದ್ದು ಮುಖ ನೋಡಿ ಎಲ್ಲ ಮರ್ತೇ ಹೋಯ್ತು. ಬೈ the by, ಅದೇನೋ ಹೇಳಬೇಕು ಅಂತಿದ್ಯಲ್ಲ, ಈಗ ಹೇಳು ಅಂದ ದೇಬು. ಹೇಳ್ಬೇಕಾದ್ದು ಏನೂ ಇಲ್ಲ ದೇಬು ಅಂದವಳೆ ಮಾತೆ ಮುಗಿದು ಹೋದುವೇನೋ ಎಂಬಂತೆ ಸೀಟಿಗೆ ತಲೆಯಾನಿಸಿ ಕಣ್ಣು ಮುಚ್ಚಿದ್ಲು ಪ್ರಾರ್ಥನಾ. ಅವಳ ಕಣ್ಣೀರು ಕೆನ್ನೆಗಳ ಮೇಲೆ ಜಲಪಾತಗಳಾಗಿ ಧುಮ್ಮಿಕ್ತಾ ಇದ್ವು. ದೇಬು ಸೇರಿಸಿದ್ದ ಆ ಕೊನೆಯ ಎರಡು ಸುಳ್ಳುಗಳು ಪ್ರಾರ್ಥನಾಳ ಮನಸ್ಸಿನ ಮೃದುತ್ವವನ್ನೇ ಇರಿದು ಹಾಕಿದ್ವು.
ಹೀಗೆಲ್ಲ ಮಾಡಬೇಕಿತ್ತ ಹಿಮು? ಅನುಮಾನ ಬಂದ ಕ್ಷಣ ಹಿಡಿದು ನಿಲ್ಲಿಸಿ ಕೇಳಬೇಕಿತ್ತು, ಕರೆದು ಕೆನ್ನೆ ಹೊಡಿಬೇಕಿತ್ತು. ಅದ್ಬಿಟ್ಟು ಬೆಳಗ್ಗೆ ಬಂದು ಬಸ್ ಹತ್ಸಿ ಅಷ್ಟೆಲ್ಲ ಒಳ್ಳೆ ಮಾತಾಡಿ ಬಸ್ಸು ಹೊರಟ ಕೂಡಲೇ ಬೈಕ್ ಹತ್ಕೊಂಡು ಬೆನ್ನತ್ತುವಂಥದ್ದೇನಿತ್ತು? ನಿನ್ನದು ಅನುಮಾನವೋ ವಂಚನೆಯೋ? ನೀನು ದೇವರೋ ನನ್ನನ್ನು ಸದಾ ಋಣದಲ್ಲಿ ಇಟ್ಟುಕೊಳ್ಳ ಬಯಸುವ ವ್ಯವಹಾರಿಯೋ? ನಿನ್ನಂಥವನಿಗೆ ವಂಚನೆ ಮಾಡಲು ಆಗದಲ್ಲ ಅಂತ ಈ ಕ್ಷಣದ ತನಕ ಪರಿತಪಿಸಿದಲ್ಲ ಹಿಮು. ನೀನು ಮಾಡಿದ್ದೇನು? ಇವಳು ಸಿಕ್ಬೀಳ್ಲಿ, ಗುಟ್ಟು ಬಯಲಾಗ್ಲಿ, ತಪ್ಪಿತಸ್ಥಳಂತೆ ನನ್ನ ಮುಂದೆ ನಿಲ್ಲಲಿ ಅಂತ ಅಷ್ಟು ದೂರದಿಂದ ಬೆನ್ನತ್ತಿ ಬಂದ್ಬಿಟ್ಟಲ್ಲ. ಅನುಭವಿಸು. ನಿನಗ್ ಗೊತ್ತಿಲ್ಲ, ಹೆಣ್ಣನ್ನ ವಂಚಿಸೋದು ಎಷ್ಟು ಸುಲಭವೋ ಹೆಣ್ಣು ಮಾಡುವ ವಂಚನೆಯನ್ನ ಪತ್ತೆ ಹಚ್ಚೋದು ಅಷ್ಟೇ ಕಷ್ಟ. ಈ ಕ್ಷಣದಿಂದ ನಿನ್ನನ್ನ ಅತ್ಯಂತ ಶ್ರದ್ಧೆಯಿಂದ ವಂಚಿಸ್ತೀನಿ ನೋಡ್ಕೊ. ಸಾಧ್ಯವಾದಷ್ಟು ವರ್ಷ, ಅವಕಾಶವಿದ್ದಷ್ಟು ವರ್ಷ, ನನ್ನ ಕೈಲಿ ಆಗುವ ಕಟ್ಟ ಕಡೆಯ ಕ್ಷಣದ ತನಕ ನಿನ್ನನ್ನ ವಂಚನೆ ಮಾಡ್ತಲೇ ಇರ್ತೀನಿ. ನಿನಗದು ಗೊತ್ತಾಗೋದೇ ಇಲ್ಲ. ನೀನು ಅನುಭವಿಸು ಅಂತ ನಿರ್ಧರಿಸ್ಬಿಟ್ಲು ಪ್ರಾರ್ಥನಾ. ಏನೋ ಹೇಳ್ಬೇಕಂತಿದ್ಯಲ್ಲ ಡಿಯರ್? ಕತ್ತಲಲ್ಲಿ ಕಾರ್ ಓಡಿಸ್ತಾ ಇದ್ದ ದೇಬು ಕಣ್ಣೀರು ಒರೆಸಿಕೊಳ್ಳುತ್ತಿದ್ದ ಅವಳ ಕಡೆಗೆ ತಿರುಗದೇನೆ ಸಹಜ ದನಿಯಲ್ಲಿ ಕೇಳ್ದ. ಏನಿಲ್ಲ ದೇಬು, I love you ಅಂದ್ಬಿಟ್ಲು ಪ್ರಾರ್ಥನಾ. ಅವತ್ತು ರಾತ್ರಿ ಅವರು ತುಂಬಾ ಹೊತ್ತಿನ ತನಕ ಡಾಬಾದಲ್ಲಿ ಕುಳಿತಿದ್ರು. ಮೊದಮೊದಲು ಒಲ್ಲೆ ಅಂದಳಾದ್ರೂ ಹಿಮವಂತನ ಮೇಲೆ ಸಿಟ್ಟು ಕೆರಳಿದಂತಾದಾಗ ತಾನಾಗೆ ತರಿಸ್ಕೊಂಡು 2 ಗ್ಲಾಸ್ನಷ್ಟು ವೈನ್ ಕುಡಿದ್ಲು. ಯಾಕೋ ಮನಸ್ಸೆಲ್ಲ ವಿಷವಾಗಿದೆ ಅಂತ ಅನ್ನಿಸ್ತು. ಹಿಮವಂತನನ್ನ ತಾನು ವಂಚನೆ ಮಾಡಿದ್ದಕ್ಕಿಂತ ಅವನು ತನ್ನನ್ನ ಅನುಮಾನಿಸಿಕೊಂಡು ಬೆನ್ನತ್ತಿ ಬಂದಿದ್ದ ಎಂಬುದೇ ಅವಳಿಗೆ ಅಪರಾಧವಾಗಿ ಕಾಣಿಸ್ತು. ಅದು ಸರಿಯಾ ಅಂತ ತನ್ನನ್ನು ತಾನೇ ಪ್ರಶ್ನೆ ಮಾಡಿಕೊಂಡ್ಲು. ಅದಕ್ಕೆ ಉತ್ತರ ದೊರಕುವಷ್ಟರಲ್ಲಿ ಕುಡಿದ ವೈನು ತರ್ಕ ತಪ್ಪಿಸಿತ್ತು. ಇನ್ನರ್ಧ ತರ್ಕವನ್ನ ದೇಬು ತಪ್ಪಿಸಿದ್ದ. ನೀನ್ ಏನೇ ಹೇಳೋ, ಮನುಷ್ಯ ಮನುಷ್ಯನೇ. ಕಾಲಿಗೆ ಹಣೆ ಹಚ್ಚಿ ನಮಸ್ಕರಿಸುವಷ್ಟು ಭಕ್ತಿಯನ್ನ ಯಾವತ್ತೂ ಮನುಷ್ಯರಾದವರ ಕಡೆಗೆ ಬೆಳೆಸ್ಕೋಬಾರ್ದು. ಮನೆ ಬಿಡಿಸಿ ಕರ್ಕೊಂಬಂದದ್ದು, ಊಟ ಹಾಕಿದ್ದು, ಸೀಟ್ ಕೊಡಿಸಿದ್ದು, ಓದಿಸ್ತಿರೋದು, ಇದೆಲ್ಲ ದೇವ್ರು ಮಾಡೋ ಕೆಲಸಗಳೇನಲ್ಲ ಪ್ರಾರ್ಥನಾ. ಎಂಥ ಒಳ್ಳೆ ಮನುಷ್ಯ ಕೂಡ ದೇವರಾಗಲಾರ. ಅವನಲ್ಲಿ ಕೊಂಚವಾದರೂ ಸ್ವಾರ್ಥ ಇರುತ್ತೆ. ಅದನ್ನೇ ಪ್ರೀತಿ ಅಂದ್ಕೋತಾನೆ. ನಿನಗೂ ಅದನ್ನೇ ಹೌದು ಅನ್ಸೋ ಹಾಗೆ ನಂಬಿಸ್ತಾನೆ. ನಿನ್ನ ಮೇಲೆ ಪ್ರೀತಿ ಇರೋದ್ರಿಂದಲೇ ನಿನ್ನನ್ನು ಡಾಕ್ಟರ್ ಮಾಡ್ತೀನಿ ಅಂತಾನೆ. ಅದರಲ್ಲಿ ಅವನಿಗೆ ಡಾಕ್ಟರ್ ಗಂಡ ಆಗಬೇಕು ಅನ್ನೋ ಸ್ವಾರ್ಥ ಇರುತ್ತೆ. ರಸ್ತೆ ಪಕ್ಕದಲ್ಲಿ ನಿಂತು ಸ್ವೀಟ್ ಮಾರೋ ಮನುಷ್ಯನಿಗೆ ಡಾಕ್ಟರ್ ಒಬ್ಬಳ ಗಂಡ ಆಗಬೇಕು ಅನ್ನೋ ಆಸೆ ಹುಟ್ಟೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸ್ವಾರ್ಥ ಇದೆಯಾ ಪ್ರಾರ್ಥನಾ? Don't be stupid. ನೀನು ತೀರಾ ಅಮಾಯಕ ಹುಡುಗಿ. ಆ ಪಾತ್ರವನ್ನ ಪೂಜೆ ಮಾಡ್ತಿದೀಯಾ?
ಅಂಡ್ ಲುಕ್, ಈ ಕ್ಷಣದಲ್ಲೂ ನಿನ್ನ ಸ್ವೀಟ್ ಮಾರೋ ದೇವರು ನಿನ್ನ ಹಾಸ್ಟೆಲಿನ ಬಾಗ್ಲಲ್ಲೇ ನಿಂತು ತನ್ನ ಅನುಮಾನವನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ದಾನೆ ನೋಡಲ್ಲಿ ಅಂದವನೇ ಸದ್ದಾಗದಂತೆ ಮರ್ಸಿಡಿಸ್ಗೆ ಬ್ರೇಕ್ ಹಾಕಿ ಅದರ ಹೆಡ್ಲೈಟ್ಗಳನ್ನ ಆಫ್ ಮಾಡಿ ರಸ್ತೆ ಬದಿಯ ಕತ್ತಲಲ್ಲಿ ನಿಲ್ಲಿಸ್ದ. ಪ್ರಾರ್ಥನಾಳ ಕಣ್ಣು ಕಿರಿದಾದವು. ಅನುಮಾನವೇ ಇಲ್ಲ, ಹಾಸ್ಟೆಲಿನ ಗೇಟಿನ ಬಳಿ ಬೈಕ್ ನಿಂತಿದೆ. ಹಿಮವಂತನೂ ನಿಂತಿದ್ದಾನೆ. ಅವನು ತನಗೋಸ್ಕರವೇ ಕಾಯ್ತಾ ಇದ್ದಾನೆ ಎಂಬುದು ಅವನು ನಿಂತ ಭಂಗಿಯಲ್ಲೇ ಸ್ಪಷ್ಟವಾಗುತ್ತದೆ. ತೀರಾ ಈ ಮಟ್ಟಕ್ಕೆ ಬಂದ್ಬಿಟ್ನಾ? ಅನುಮಾನದ ಮೊಟ್ಟೆ ಆಗ್ಬಿಟ್ನಾ? ಹಿಮು, ಹೀಗೆ ಗೇಟಿನ ಮುಂದೆ ಕಾಯ್ತಾ ನಿಂತವನು ನೀನೇನಾ? I hate you ತನ್ನಲ್ಲೇ ಮಾತಾದಳು ಪ್ರಾರ್ಥನಾ. ಅಷ್ಟರಲ್ಲಿ ಹಾಸ್ಟೆಲಿನ ರಾತ್ರಿ ಕಾವಲುಗಾರ ಗೇಟಿನ ಕಡೆಗೆ ನಡೆದು ಬಂದ. ಅವನ ಕೈಗೊಂದು ಲಕೌಟೆ ಕೊಟ್ಟ ಹಿಮವಂತ ಬೈಕ್ ಹತ್ತಿ ದೇಬುವಿನ ಕಾರಿಗೆ ವಿರುದ್ಧ ದಿಕ್ಕಿನಲ್ಲಿ ಸಾಗಿ ಹೋದ. ಅವನು ಪೂರ್ತಿಯಾಗಿ ಕಣ್ಮರೆಯಾದ ನಂತರವೇ ಪ್ರಾರ್ಥನಾ ಕಾರಿಳಿದು ಹಾಸ್ಟೆಲಿನ ಕಡೆಗೆ ಓಡಿದ್ದು. ಹೆಬ್ಬಾಗಿಲಲ್ಲೇ ಕಾವಲುಗಾರ ಅವಳ ಕೈಗೆ ಲಕೋಟೆ ಕೊಟ್ಟಿದ್ದ. ಪ್ರೀತಿಯ ಪ್ರಾರ್ಥನಾ, ನನ್ನನ್ನ ಇದೊಂದು ಬಾರಿ ಕ್ಷಮಿಸು. ಬೆಳಗ್ಗೆ ಯಾವುದೋ ಕಹಿ ತುಂಬಿಕೊಂಡು ನಿನ್ನ ಬಸ್ಸಿನ ಬೆನ್ನತ್ತಿ ಶಿವಮೊಗ್ಗದಿಂದ ಬಂದ್ಬಿಟ್ಟೆ. ನಾನು ದಾವಣಗೆರೆಗೆ ಬಂದ ಸುದ್ದಿ ನಿನಗೆ ಗೊತ್ತಾಗಬಾರ್ದು ಅಂತ ಹವಣಿಸ್ದೆ. ಅವೆರಡೂ ನನ್ನ ತಪ್ಪುಗಳೇ ಎಂಬುದು ಮನವರಿಕೆಯಾಗಿದೆ. ಹಳಹಳಿಸ್ತಾ ಇದ್ದೀನಿ. ನಿನ್ನ ಅಮಾಯಕತೆ, ನಿನ್ನಲ್ಲಿರುವ ದೈವಿಕವಾದ ಪ್ರೀತಿ ಮತ್ತು ನನ್ನನ್ನು ನೀನು ಇಷ್ಟಪಡುವ ರೀತಿಗಳನ್ನ ಒಂದೇ ಒಂದು ದಿನದ ಮಟ್ಟಿಗೆ ಅನುಮಾನಿಸಿದ್ದಕ್ಕೆ ಕ್ಷಮೆ ಇರಲಿ. ಇನ್ನೆಂದೂ ದೇವರು ತಪ್ಪು ಮಾಡಲಾರ. ಇಂತಿ ನಿನ್ನ ಹಿಮು ಎಂಬ ಸಾಲುಗಳ ಪತ್ರವನ್ನ ಪ್ರಾರ್ಥನಾ ಓದ್ಕೊಂಡ್ಲು. ಆದರೆ ಮನಸ್ಸಿಗೆ ಅದು ತಾಕ್ಲಿಲ್ಲ. ಹುಚ್ಚು ಹೊಳೆಯಾಗಿ ಹರಿತಾ ಇದ್ಲು ತುಂಗೆ. ಆಗಸ್ಟ್ ತಿಂಗಳಲ್ಲಿ ತುಂಗೆಯನ್ನ ತಡವುಕೊಂಡವರುಂಟೆ. ಶ್ರಾವಣದ ಮಳೆಗೆ ಅವಳು ರಣಚಂಡಿ. ಮಂಟಪ ಮುಳುಗ್ತಂತೆ ಎಂದು ಶಿವಮೊಗ್ಗದ ಜನ ಮಾತನಾಡ್ಕೊಳ್ತಾ ಇದ್ರೆ ತುಂಗೆ ಅಲ್ಲೆಲ್ಲೋ ದಂಡೆ ಕೊರೆದು ಕತ್ತರಿಸಿ ತನ್ನ ಸೊಂಟ ತಬ್ಬಿ ನಿಂತ ಮರ ಬಳ್ಳಿಗಳನ್ನೆಲ್ಲ ಕೆಡವು ಹಾಕಿ ತಾಯ ಮೊಲೆ ತಪ್ಪಿಸಿಕೊಂಡ ಕರುಗಳನ್ನ ಗಬಕ್ಕನೆ ಎಳ್ಕೊಂಡು ತನಗೆ ತೋಚಿದ ದಿಕ್ಕಿನಲ್ಲಿ ಧುಮ್ಮಿಕ್ಕಿದಳೆಂದೇ ಅರ್ಥ. ಶ್ರಾವಣದ ತುಂಗೆಯನ್ನ ತಡವುಕೊಂಡು ಬದುಕಿದವರಿಲ್ಲ, ಅದು ಹಿಮವಂತನಿಗೂ ಗೊತ್ತು. ಶಿವಮೊಗ್ಗದ ಸೇತುವೆ ಮೇಲೆ ನಿಂತು ನೋಡಿದ್ರೆ ಕಾಣುವ ಬಿಳಿ ನೆತ್ತಿಯ ಪುಟ್ಟ ಮಂಟಪ ಈ ಹೊತ್ತಿಗಾಗಲೇ ಮುಳುಗೋಗಿರುತ್ತೆ. ಊರ ಜನ ನದಿಯ ಉಬ್ಬರ ಕಂಡು ತತ್ತರಿಸಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ, ಮನುಷ್ಯನ ಮನಸ್ಸು ಕೂಡ ಪ್ರವಾಹದಂತಹದ್ದೇ. ಎಲ್ಲೋ ಮಳೆ ಬಿದ್ರೆ ಇನ್ನೆಲ್ಲೋ ಉಬ್ರ. ಅಸಲಿಗೆ ಪ್ರಾರ್ಥನಾಳನ್ನ ದಾವಣಗೆರೆಗೆ ಮೆಡಿಕಲ್ ಓದಲು ಕಳಿಸಿದ್ದೇ ತಪ್ಪಾಯ್ತಾ?
ಭೋರ್ಗರೆದು ಹರಿತಾ ಇದ್ದ ತುಂಗಾ ನದಿಯ ನಟ್ಟ ನಡುವೆ ಹೆಬ್ಬಂಡೆಯೊಂದರ ಮೇಲೆ ಕುಳಿತು ನದಿಯ ಹುಚ್ಚು ವೇಗವನ್ನೇ ನೋಡುತ್ತಾ ಯೋಚನೆ ಮಾಡ್ತಾ ಇದ್ದ ಹಿಮವಂತ್. ಅವಳು ಹೋಗದೇ ಇದ್ದಿದ್ರೆ ಪ್ರಾರ್ಥನಾ ಲೇಔಟ್ ಎಂಬ ಕನಸೇ ಹುಟ್ಟುತ್ತಾ ಇರಲಿಲ್ಲ. ಅದು ಕನಸಿಗೆ ಕನಸು ಹುಟ್ಟಿದಂತೆ ಹುಟ್ಕೊಂಡಿದ್ದು. ಅಲ್ಲಿ ಅವಳು ಡಾಕ್ಟರ್ ಆಗಬೇಕು ಅಂದ್ರೆ ಇಲ್ಲೊಂದು ಲೇಔಟ್ ಎದ್ದು ನಿಲ್ಲಬೇಕು. ಅವಳು ಡಾಕ್ಟರ್ ಪ್ರಾರ್ಥನಾ ಎಂಬ ಹೆಸರಿನೊಂದಿಗೆ ಕಾಲೇಜಿನ ಮೆಟ್ಟಿಲುಗಳನ್ನ ಇಳಿತಾ ಇದ್ರೆ ಇಲ್ಲಿ ಪ್ರಾರ್ಥನಾ ನರ್ಸಿಂಗ್ ಹೋಮ್ನ ಮೆಟ್ಟಿಲು ಸಿಂಗಾರಗೊಂಡಿರಬೇಕು. ತಮ್ಮಿಬ್ಬರ ಪ್ರೀತಿ ಈ ಎರಡು ದೊಡ್ಡ ಸಾಧನೆಗಳಲ್ಲಿ ಘನೀಭವಿಸ್ತಾ ಇರುವಾಗಲೇ ತಮ್ಮ ದಾಂಪತ್ಯದ ಮೊಗ್ಗು ಚಿಗುರೊಡಿಬೇಕು. ಇಬ್ಬರ ಬದುಕುಗಳು ಸಮಾಜಮುಖಿಯಾಗಬೇಕು, ಜೀವನ್ಮುಖಿಯಾಗಬೇಕು. ನರಳೋರ್ಗೆ ಡಾಕ್ಟರ್ ಪ್ರಾರ್ಥನಾ ಚಿಕಿತ್ಸೆ ನೀಡಿ ಹಿಂತಿರುಗ್ತಾ ಇದ್ರೆ ತಾನು ಸೂರಿಲ್ಲದವರಿಗೆ ಒಂದು ಗೂಡು ಕಟ್ಕೊಟ್ಟು ಮನೆಗೆ ಮರಳ್ತಾ ಇರ್ತಾನೆ. ಅವಳ ಕೈಯಲ್ಲಿ ಆಗಷ್ಟೇ ಹುಟ್ಟಿದ ಮಕ್ಕಳು ಸೇವಂತಿಗೆಯಂತೆ ಅರಳುತ್ತಾ ಇದ್ರೆ ತಾನು ಕಟ್ಟಿಕೊಟ್ಟ ಮಲ್ಲಿಗೆ ಚಪ್ಪರದ ಅಡಿಯಲ್ಲಿ ಸಂಸಾರಗಳು ನೆರಳು ಕುಡಿತಾ ಇರ್ತವೆ. ಚನ್ನರಾಯ ಪಟ್ಟಣವೆಂಬುದು ಮೈಮರೆತು ನಿದ್ರೆಯಲ್ಲಿದ್ದಾಗ ಜಗತ್ತಿನ ಮತ್ತೊಂದು ಜೀವಿಗೆ ಗೊತ್ತಾಗದಂತೆ ಹೊರಬಿದ್ದ ಒಬ್ಬ ಯುವಕ ಮತ್ತು ಒಬ್ಬ ಹುಡುಗಿ ಆರೇ ಆರು ವರ್ಷಗಳ ನಂತರ ಇಷ್ಟು ದೊಡ್ಡ ಕನಸುಗಳೆರಡನ್ನು ನನಸು ಮಾಡಿ ತೋರಿಸಿದ್ರ. ಹಾಗಂತ ಎಲ್ಲರೂ ಮಾತನಾಡಿಕೊಳ್ತಾರೋ ಇಲ್ವೋ ಅದು ತಮಗಂತೂ ಗೊತ್ತಿರುತ್ತದೆ. ಪ್ರಾರ್ಥನಾ ಮೆಡಿಕಲ್ ಓದಲು ದಾವಣಗೆರೆಗೆ ಹೋಗದೇ ಇದ್ದಿದ್ರೆ ತಮಗೆ ಕನಸುಗಳೇ ಇರ್ತಾ ಇರಲಿಲ್ಲ. ಹೆಚ್ಚೆಂದ್ರೆ ಪ್ರಾರ್ಥನಾ ತನ್ನ ಹೆಂಡತಿಯಾಗಿರ್ತಾ ಇದ್ಲು, ಮಿಠಾಯಿ ಮಾರುವವನ ಹೆಂಡತಿ. ಇದೆಲ್ಲ ಕನಸು ಹುಟ್ಟಾಕದವಳೆ ಅವಳು. ಕಣ್ಣು ಮಾತ್ರ ತನ್ನವು. ಇಲ್ಲದೆ ಹೋಗಿದ್ರೆ ತನ್ನೊಬ್ಬನ ಬದುಕಿಗೆ ಆಫ್ಟರ್ ಆಲ್ ಬೇಕಾಗಿರೋದಾದ್ರೂ ಏನು? ಎರಡು ಜುಬ್ಬ, ಎರಡು ಪ್ಯಾಂಟು ಮತ್ತು ಶಾಂತಪ್ಪನ ಮನೆಯ ಹಿಂದಿನ ಇರುಕು ಇರುಕು ಕೋಣೆ. ಇಲ್ಲ, ಪ್ರಾರ್ಥನಾ ದಾವಣಗೆರೆಗೆ ಹೋದದ್ದೇ ಸರಿ. ಅವಳು ಈ ತನಕ ಯಾವ ತಪ್ಪನ್ನೂ ಮಾಡಿಲ್ಲ. ಛೆ, ತಾನೇ ತಿಳಿಗೇಡಿಯಂತೆ ವರ್ತಿಸ್ಬಿಟ್ಟೆ. ಇನ್ನು ಈ ಜನ್ಮದಲ್ಲಿ ಎಂದೂ ಪ್ರಾರ್ಥನಾಳನ್ನ ಅನುಮಾನಿಸೋದಿಲ್ಲ, ಅನುಮಾನಿಸೋದಿಲ್ಲ. ಹಾಗಂತ ತುಂಗೆಯ ಉಬ್ಬರವನ್ನೇ ನೋಡುತ್ತಾ ಅದರ ನಟ್ಟ ನಡುವಿನ ಹೆಬ್ಬಂಡೆಯ ಮೇಲೆ ಕುಳಿತಿದ್ದ ಹಿಮವಂತ ತೀರ್ಮಾನಿಸ್ತಾ ಇದ್ದ ಘಳಿಗೆಯಲ್ಲೇ, ಇನ್ನು ನಾನು ಹಿಮವಂತನೆಂಬುವನಿಗೆ ಹೆದರಬೇಕಾಗಿಲ್ಲ, ನಾನು ಹೆದರೋದೂ ಇಲ್ಲ. ಅನುಮಾನಿಸುವವರನ್ನ ವಂಚಿಸುವುದು ಖಂಡಿತ ವಂಚನೆಯಲ್ಲ, ಅದು ಸೇಡು. ಹಾಗಂತ ನಿರ್ಧಾರ ಮಾಡ್ಬಿಟ್ಟಿದ್ಲು ಪ್ರಾರ್ಥನಾ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾಳಿನ ಕಥೆಯಲ್ಲಿ ಕೇಳೋಣ.